Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು 3 ಗ್ರಾಮ್ಸಿಂದ ಶುರುವಾಗುವಂಥ ಮಾಟಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ. 3 ಗ್ರಾಮ್ಸಿಂದ 20 ಗ್ರಾಮ್ಸ್ ಒಳಗಡೆ ಸಿಗುವಂಥ ಮಾಟಿ ಡಿಸೈನನ್ನು ತೋರಿಸ್ತಾನೆ. ಒಳ್ಳೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾರೆ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಎಂಡ್ವರೆಗೂ ನೋಡಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ. ಈ ಮಾಟಿ ಬಂದು 5.5 ಗ್ರಾಮ್ಸಲ್ಲಿದೆ. 5 ಗ್ರಾಮ್ಸ್ 700 ಮಿಲಿಯಲ್ಲಿದೆ. ತುಂಬಾ ಬ್ಯೂಟಿಫುಲ್ ಆಗಿರೋದು. ಇದು ಮಾಟಿ ಬಂದು ನಾವು ಸೈಡ್ ಕಟ್ ಬರೋದಿಲ್ಲ, ಸ್ಟ್ರೈಟ್ ಕಟ್ ಬರುತ್ತೆ. ಇವಾಗ ನಾವು ಸ್ಟ್ರೈಟಾಗಿ ಹಾಕೊಳ್ಳೋ ಅಂಥದ್ದು ಕಿವಿಗೆ, ಆ ರೀತಿಯಲ್ಲಿ ಮಾಟಿಗಳಿವೆಲ್ಲ. ಇಯರಿಂಗ್ಸ್ ಅಟ್ಯಾಚ್ ಈ ಥರ ಮಾಟಿಗಳು ಇವಾಗ ಬರ್ತಾ ಇದೆ ಟ್ರೆಂಡಿಂಗಲ್ಲಿ ನೋಡ್ಬೋದು. ಈ ಮಾಟಿನೂ ಅಷ್ಟೇ ನಿಮಗೆ ಕೇವಲ 5 ಗ್ರಾಮ್ಸ್ ಒಳಗಡೆನೆ ಸಿಗುತ್ತೆ. 4 ಗ್ರಾಮ್ಸು ಮತ್ತು 3 ಗ್ರಾಮ್ಸಲ್ಲೆಲ್ಲ ಈ ಥರ ಮಾಟಿಗಳನ್ನ ನೀವು ಮಾಡಿಸ್ಕೊಬೋದು. ನಾನು ಈಗಾಗಲೇ ಒಂದು ವಿಡಿಯೋನ ಮಾಟಿ ಡಿಸೈನಲ್ಲಿರುವಂಥ ವಿಡಿಯೋನೇ ಒಂದು ಶೇರ್ ಮಾಡಿದ್ದೀನಿ, ಅದು ಕೂಡ ತುಂಬ ವೈರಲ್ ಆಗಿದೆ. ಅದನ್ನು ಕೂಡ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಕೇವಲ 3 ಗ್ರಾಮ್ಸಿಂದನೂ ಕೂಡ ನೀವು ಮಾಟಿನ ಮಾಡಿಸ್ಕೊಬೋದು. ನೋಡಿ, ಈ ಡಿಸೈನ್ ಬಂದು ಸೈಡ್ ಕಟ್ಟು, ಸೈಡಿಗೆ ವೇರ್ ಮಾಡುವಂಥ ಮಾಟಿ ತುಂಬಾ ಚೆನ್ನಾಗಿದೆ ನೋಡಿ. 3 ಲೇಯರಲ್ಲಿದೆ, ತುಂಬಾ ಟ್ರೆಂಡಿಂಗಲ್ಲೂ ಕೂಡ ಇದೆ ಮತ್ತು ಒಳ್ಳೆ ಬ್ಯೂಟಿಫುಲ್ಲಾಗೂ ಕೂಡ ಕಾಣಿಸುತ್ತೆ. ಇದರಲ್ಲಿ ಬಂದು ಮುತ್ತಲ್ಲಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಮತ್ತು 3 ಲೇಯರಲ್ಲಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. 10 ಗ್ರಾಮ್ಸ್ ಅಂದರೆ ಒಂದು 8ರಿಂದ 10 ಗ್ರಾಮ್ಸ್ ಒಳಗಡೆ ಈ ಥರ ಮಾಟಿಗಳನ್ನ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತವೆ ಮುತ್ತಲ್ಲಿರೋದ್ರಿಂದ. ನೋಡಿ, ಈ ಡಿಸೈನು ಅಷ್ಟೇ ತುಂಬಾ ಚೆನ್ನಾಗಿದೆ. 2 ಲೇಯರು ಅಂದರೆ 2 ಎಳೆ ಮುತ್ತಲ್ಲಿ ಬಂದಿದೆ ಮತ್ತು ಮೂರನೇ ಎಳೆಯಲ್ಲಿ ಲಕ್ಷ್ಮಿ ಡಿಸೈನ್ ಇಟ್ಕೊಂಡು ನಮಗೆ ಡಿಸೈನನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಸೈಡ್ ಮಾಡಿ ಇದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ನೋಡಿ. ಇದೆರಡು ಕೂಡ ಒಂದು 8 ಗ್ರಾಮ್ಸ್ ಒಳಗಡೆ ನೀವು ಆರಾಮಾಗಿ ಮಾಡಿಸ್ಕೊಬೋದು. ಜಾಸ್ತಿ ಗ್ರಾಮ್ಸ್ ಬರ್ಬೋದೇನೋ ಡಿಸೈನ್ ಚೆನ್ನಾಗಿತ್ತು ಅಂತ ಅಂದರೆ, 3-4 ಲೇಯರಲ್ಲಿತ್ತು ಅಂತ ಅಂದರೆ ಅಂತ ಅನ್ಕೋಬೋದು. ಏನಿಲ್ಲ, 8 ಗ್ರಾಮ್ಸ್ ಒಳಗಡೆನೆ ನೀವು ಆರಾಮಾಗಿ ಈ ಥರ ಮಾಟಿಗಳನ್ನ 3 ಲೇಯರಲ್ಲಿ ಅಥವಾ ಮತ್ತು ಲಕ್ಷ್ಮಿ ಡಿಸೈನ್ ಇಟ್ಕೊಂಡು ನೀವು ಮಾಡಿಸ್ಕೊಬೋದು. ನೋಡಿ, ಇದು ಸೈಡ್ ಮಾಟಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಎರಡೆರಡು ಲೇಯರಲ್ಲಿ ನಮಗೆ ಆ ಡಿಸೈನ್ ಮಾಡಿರೋದು ನೋಡಿ, ಮತ್ತು ಚಿಕ್ಕ ಚಿಕ್ಕದಾಗಿ ಗೋಲ್ಡಲ್ಲಿ ಬೀಡ್ಸ್ ಕೊಟ್ಟು ವರ್ಕ್ ಮಾಡಿರೋದು ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. 6 ಗ್ರಾಮ್ಸಲ್ಲೆಲ್ಲ ನಮಗೆ ಈ ಥರ ಡಿಸೈನಲ್ಲಿ ಮಾಟಿಗಳನ್ನ ಮಾಡಿಸ್ಕೊಬೋದು, ತುಂಬಾ ಚೆನ್ನಾಗಿದೆ. ಇದೇ ಡಿಸೈನಲ್ಲಿ ಸ್ವಲ್ಪ ಕಡಿಮೆ ಗ್ರಾಮ್ಸಲ್ಲೂ ಕೂಡ ನೀವು ಮಾಡಿಸ್ಕೊಬೋದು ಆರಾಮಾಗಿ. 5 ಗ್ರಾಮ್ಸ್ ಒಳಗಡೆನೂ ಕೂಡ ಆರಾಮಾಗಿ ಮಾಡಿಸ್ಕೊಬೋದು ಈ ಥರ ಡಿಸೈನನ್ನು. ಬ್ರೈಡಲ್ಸ್ಗಳು ಮತ್ತು ತುಂಬ ಟ್ರೆಡಿಷ್ನಲ್ ಆಗಿ ಗ್ರ್ಯಾಂಡ್ ಫಂಕ್ಷನಲ್ಲಿದ್ದಾಗ ಈ ಥರ ಮಾಟಿಗಳನ್ನ ವೇರ್ ಮಾಡ್ತಾರೆ. ಇವಾಗ ಅದರಲ್ಲೂ ಕೂಡ ತುಂಬಾ ಪ್ಯಾಟ್ರನ್ಸ್ಗಳು ಬಂದಿದೆ. ಮಾಟಿನಲ್ಲೂ ಕೂಡ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಇದೆ. ಪರ್ಲ್ಸಲ್ಲಿ ಬೇಕಂದರೆ ಪರ್ಲ್ಸಲ್ಲಿ, ಪರ್ಲ್ಸ್ ವಿತ್ ಗೋಲ್ಡಲ್ಲಿ, ಗೋಲ್ಡಲ್ಲೂ ಕೂಡ ತುಂಬಾ ಡಿಸೈನ್ಗಳಿದೆ. ಮಾವಿನಕಾಯಿ ಬಾರ್ಡ್ರ್ ಆಗಿರ್ಬೋದು, ಲಕ್ಷ್ಮಿ ಡಿಸೈನ್ ಆಗಿರ್ಬೋದು, ತುಂಬಾ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸ್ಗಳು ನಮಗೆ ಸಿಗುತ್ತೆ. ನಿಮಗೆ 3 ಲೇಯರ್ಸು, 2 ಲೇಯರ್ಸು, 1 ಲೇಯರಲ್ಲೂ ಕೂಡ ಸಿಗುತ್ತೆ. ನೋಡಿ, ಈ ಥರ ಹೆವಿ ಜುಮ್ಕಿ ಬೇಕಂದರೆ ನಿಮಗೆ 20 ಗ್ರಾಮ್ಸು ಆರಾಮಾಗಿ 20 ಗ್ರಾಮ್ಸಲ್ಲಿ ಮಾಡಿಸ್ಕೊಬೋದು. ಕಡಿಮೆನೂ ಬೇಕಂದರೆ ಮಾಡಿಸ್ಕೊಬೋದು. ಬಟ್ ಏನಂದರೆ ಗ್ರ್ಯಾಂಡ್ ಲುಕ್ ಕೊಡುವಂಥ ಈ ಥರ ಮಾಟಿಗಳು 20 ಗ್ರಾಮ್ಸಲ್ಲೆಲ್ಲ ಸಿಗುತ್ತೆ.
ನೋಡಿ, ಈ ಥರ ಜುಮ್ಕಿಗೆ ಸೈಡ್ ಕಟ್ಟಾಗಿ ಈ ಥರ ಮಾಟಿಗಳು. ನೋಡಿ, ಇದರಲ್ಲಿ ಮಾವಿನಕಾಯಿ ಬಾರ್ಡ್ರ್ ಆಗಿರ್ಬೋದು, ಪರ್ಲ್ಸ್ ಆಗಿರ್ಬೋದು, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ? ನೋಡಿ, ಜುಮ್ಕಿಗೆ ಹಾಕಿದಾಗ ಅದನ್ನು ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ನೀವು ನೋಡ್ಬೋದು. ಇಲ್ಲಿ ನಿಮಗೆ ಗೋಲ್ಡಲ್ಲೇ ಪೂರ್ತಿನೂ ಸಿಗುತ್ತೆ, ಇಲ್ಲಾಂದರೆ ಪರ್ಲ್ಸ್ ವಿತ್ ಗೋಲ್ಡಲ್ಲೂ ಸಿಗುತ್ತೆ, ಇಲ್ಲಾಂದರೆ ಪೂರ್ತಿ ಪರ್ಲ್ಸಲ್ಲೂ ಹಾಕಿ ನಿಮಗೆ ಮಾಡಿಕೊಡ್ತಾರೆ. ನೀವು ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಇದೆ. ನಿಮಗೆ ಕೇವಲ 3 ಗ್ರಾಮ್ಸಿಂದನೂ ಶುರುವಾಗುತ್ತೆ. ನಮ್ಮ SK ಜ್ಯುವೆಲರ್ಸಲ್ಲಿ ಕೇವಲ 3 ಗ್ರಾಮ್ಸಿಂದಲೂ ಮಾಟಿಗಳು ಸಿಗುತ್ತೆ ನಿಮಗೆ. ನಾನು ಈಗಾಗಲೇ ವಿಡಿಯೋನ ಹಾಕಿದ್ದೀನಿ ಅಂತ ಹೇಳಿದೆ, ಆ ವಿಡಿಯೋನ ಕೂಡ ಚೆಕ್ ಮಾಡಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಿಮ್ಗೆ ಇಷ್ಟ ಆದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕೇಳ್ಕೊಬೋದು. SK jewellers ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ನೋಡಿ, ಇವಾಗ ಹೇಳಿದ್ನಲ್ಲ, ಸಿಂಗಲ್ ಕಟ್ಟು ಮೇಲ್ಗಡೆಗೆ ಹಾಕೋವಂಥದ್ದು, ಕಿವಿ ಮೇಲ್ಗಡೆ ಹಾಕುವಂಥ ಮಾಟಿ ಈ ಥರ ಬರುತ್ತೆ. ಸೈಡ್ಸಿಗೆ ಹಾಕೋಂಥ ಮಾಟಿಗಳು, ಸೈಡ್ ಕಟ್ ಮಾಟಿಗಳು ಈ ಥರ ಬರುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಸೈಡಾಗಿ ಹಾಕುವಂಥ ಮಾಟಿಗಳು ಜ್ಯುವೆಲರ್ಸ್ ವೇರ್ ಮಾಡಿದಾಗ. ನೋಡಿ, ಸಿಂಗಲಾಗಿ ಈ ಥರ ನೀವು 3 ಗ್ರಾಮ್ಸಲ್ಲೆಲ್ಲ ನೀವು ಆರಾಮಾಗಿ ಈ ಥರ ಮಾಟಿನ ಮಾಡಿಸ್ಕೊಬೋದು. ಗ್ರ್ಯಾಂಡ್ ಬೇಕಂದರೆ ಗ್ರ್ಯಾಂಡು, ಸಿಂಪಲಾಗಾದ್ರೂ ನೀವು ಕೂಡ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣ್ತಾದೆ. ನೋಡಿ, ಇವಾಗ ಲಕ್ಷ್ಮಿ ಕಾಯಿನ್ಸ್ ಇಟ್ಟು ನಿಮಗೆ ಜುಮ್ಕಿನಲ್ಲಿ ಮಾಟಿನಲ್ಲಿ ಮಾಡಿದ್ದಾರೆ. ನೋಡಿ, ಅಟ್ಯಾಚ್ ಆಗಿ ಬರುತ್ತೆ ಅಂತ ಹೇಳಿದ್ನಲ್ವ, ಈ ಥರ ಮಾಟಿ ವಿತ್ ಇಯರಿಂಗ್ಸ್ ಅಟ್ಯಾಚ್ ಆಗಿ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಮಾಟಿ ಡಿಸೈನ್ಸ್ ಇದೆ. ನಿಮಗೆ ಕಡಿಮೆ ಗ್ರಾಮ್ಸಲ್ಲೂ ಬೇಕಂದ್ರೂ ಕೂಡ ವೇಟನ್ನು ರೆಡ್ಯೂಸ್ ಮಾಡಿಸ್ಕೊಂಡು ಕೂಡ ನೀವು ಮಾಡ್ಕೊಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಅವ್ರ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ, ಇದೇ ಥರ ಸೇಮ್ ಡಿಸೈನು ನಾನು ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ ಅಂತ ಹೇಳಿದೆ. ಕೇವಲ 5 ಗ್ರಾಮ್ಸ್ ಒಳಗಡೆ ಮಾಡಿಸ್ಕೊಬೋದು. 3 ಮತ್ತು 4 ಗ್ರಾಮ್ಸ್ ಒಳಗಡೆ ಆರಾಮಾಗಿ ಈ ಥರ ಡಿಸೈನ್ಗಳನ್ನೆಲ್ಲನೂ ನೀವು ಮಾಡಿಸ್ಕೊಬೋದು. ನೋಡಿ, ಇದು 2 ಲೇಯರಲ್ಲಿದೆ. ಇದನ್ನು ನೀವು 5 ಗ್ರಾಮ್ಸ್ ಒಳಗಡೆ ಆರಾಮಾಗಿ ಮಾಡಿಸ್ಕೊಬೋದು. ಈ ಥರ ಮಾಟಿಗಳೆಲ್ಲನೂ 4ರಿಂದ 5 ಗ್ರಾಮ್ಸ್ ಒಳಗಡೆ ನೀವು ಮಾಡಿಸ್ಕೊಬೋದು. ಇದೆಲ್ಲ ಮಾಟಿಗಳಷ್ಟೇ 3ರಿಂದ 4 ಗ್ರಾಮ್ಸ್ ಒಳಗಡೆ ನಿಮಗೆ ಆರಾಮಾಗಿ ಸಿಗುತ್ತೆ. ಈ ಥರ ಯೂಸ್ ಮಾಡೋರು ಸ್ವಲ್ಪ ಅಂದರೆ ಏಜ್ಡ್ ಪರ್ಸನ್ನು, ಆದರೆ ಕೆಲವೊಬ್ಬೊಬ್ಬರು ಈ ಥರದೂ ಕೂಡ ಅಡಲ್ಟ್ಸ್ ಆಗಿರ್ಬೋದು ಅಥವಾ ಯಂಗೆಸ್ಟ್ ಆಗಿರ್ಬೋದು, ಈ ಥರನೂ ಕೂಡ ಯೂಸ್ ಮಾಡ್ತಾರೆ. ಅಂದರೆ ಮೇಲ್ಗಡೆ ಕಿವಿ ಮೇಲ್ಗಡೆ ಬರಬೇಕಂತ ಅಂದರೆ ಸೈಡ್ ಕಟ್ಟಲ್ಲ, ಕಿವಿ ಮೇಲ್ಗಡೆ ಇರಬೇಕಂತ ಅಂದರೆ ಈ ಥರನೂ ಕೂಡ ಯೂಸ್ ಮಾಡ್ತಾರೆ. ಜಾಸ್ತಿ ಸ್ವಲ್ಪ ದೊಡ್ಡವರೇ ಯೂಸ್ ಮಾಡೋದು ಈ ಥರ ಮಾಟಿಗಳು. ಇದೆಲ್ಲ ಹೇಳ್ದಂಗೆ 4 ಗ್ರಾಮ್ಸ್ ಒಳಗಡೆ, 4ರಿಂದ 5 ಗ್ರಾಮ್ಸ್ ಒಳಗಡೆ ಆರಾಮಾಗಿ ನಿಮಗೆ ಸಿಗುತ್ತೆ. ಇವತ್ತಿನ ಗೋಲ್ಡ್ ರೇಟ್ ಹೇಳಿದ್ನಲ್ಲ, 916 ಹಾಲ್ ಮಾರ್ಕಿಂದು 7,650 ರೂಪಾಯಿ ಇದೆ. ಈ ಮಾಟಿಗಳ ಡಿಸೈನ್ ಎಲ್ಲ ನಾನು ಹೇಳ್ದಂಗೆ ನಿಮಗೆ 5 ಗ್ರಾಮ್ಸ್ ಒಳಗಡೆನೆ ಮಾಟಿಗಳು ಸಿಗುತ್ತೆ. ಬಟ್ ಏನಂದರೆ ನೀವು ವೆಯ್ಟ್ ಜಾಸ್ತಿ ಬೇಕಂತ ಅಂದರೆ ಸ್ವಲ್ಪ ಜಾಸ್ತಿ ಆಗ್ಬೋದು. ಮ್ಯಾಕ್ಸಿಮಮ್ ಅಂದರೆ 6 ಗ್ರಾಮ್ಸ್ ಅಷ್ಟರೊಳಗಡೆ ನಿಮಗೆ ಈ ಥರ ಮಾಟಿಗಳು ಸಿಗುತ್ತೆ. 3 ಗ್ರಾಮ್ಸಿಂದನೂ ಕೂಡ ಈ ಥರ ಮಾಟಿಗಳನ್ನ ನೀವು ಮಾಡಿಸ್ಕೊಬೋದು ಆರಾಮಾಗಿ. ಓಕೆನಾ? ನೋಡ್ತಾ ಇದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಮಾಟಿಗಳ ಡಿಸೈನನ್ನು ತೋರಿಸ್ತಾ ಇದ್ದೀನಿ.
ಈ ಹಿಂದಿನ ವಿಡಿಯೋದಲ್ಲೂ ಒಂದು ನಾನು ಮಾಟಿ ಡಿಸೈನ್ ವಿಡಿಯೋನ ಹಾಕಿದ್ದೀನಿ. ಅದು ಕೂಡ 3.5 ಲಕ್ಷ ಸಮಥಿಂಗ್ ಓಡ್ತಾ ಇದೆ ಇನ್ನೂ ಕೂಡ. ತುಂಬ ಅದರಲ್ಲೂ ಕೂಡ ಸಿಂಪಲ್ಲಾಗಿ, ಅಂದರೆ ಕಡಿಮೆ ಗ್ರಾಮ್ಸಲ್ಲಿ ಹೇಳಿದ್ನಲ್ಲ, 3 ಗ್ರಾಮ್ಸಲ್ಲಿ ಸಿಗುವಂಥ ಮಾಟಿ ಡಿಸೈನ್ಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಹೋಗಿ ಒಂದು ಸಲ ನೋಡಿ. ಈ ಡಿಸೈನ್ಗಳು ಕೂಡ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಥರ ಮಾಟಿಗಳನ್ನ ಕಿವಿಗೆ ಹಾಕಿದರೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು, ಡಿಫ್ರೆನ್ಸ್ ನೋಡ್ಬೋದು. ಸೈಡ್ ಕಟ್ಟಿಗೂ ಕೂಡ ಈ ಥರ ಸ್ಟ್ರೈಟ್ ಕಟ್ಗಳು ಮಾಟಿಗಳಿಗೂ ಥರ ನಮಗೆ ಡಿಸೈನ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನೋಡಿ. ಇದೆಲ್ಲ ನಿಮಗೆ 3 ಗ್ರಾಮ್ಸ್ ಒಳಗಡೆ, 2-3 ಗ್ರಾಮ್ಸ್ ಒಳಗಡೆ ಈ ಥರ ಡಿಸೈನನ್ನು ಮಾಡಿಸ್ಕೊಬೋದು. ತುಂಬ ಸಿಂಪಲ್ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ಮಾಟಿ ಡಿಸೈನ್ ಕಲೆಕ್ಷನನ್ನು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ವಿಡಿಯೋನ ಶೇರ್ ಮಾಡಿ.